ಅಂತ ಹೇಳ್ತಾರ, ಮತ್ತು ಅವರಿಬ್ರು ಲವ್ ಮಾಡ್ತಿದ್ರು ಅಂತ ಹೇಳ್ತಾರ. ನಿಮ್ಗೇನ್ರ ಇದು ಗಮನಕ್ಕಿತ್ತ? ಏನಾಯ್ತು ವಿಷಯ ನಿಮ್ಮ? ಯಾಕಂದ್ರೆ ತಂದೆ ಹತ್ರ ಮಾತಾಡೋಕ್ಕಾಗಲ್ಲ ಕೆಲವು ವಿಷಯಗಳನ್ನ, ತಾಯಿ ಹತ್ರ ಮಾತಾಡ್ಬೋದು. ಹಾಗಾಗಿ ನಿಮಗೇನ್ರ ನಿಮ್ಮ ಮಗಳು ಹೇಳಿದ್ಲಾ ಹೆಂಗೆ?
ನಾನು ದಯವಿಟ್ಟು ಕ್ಷಮೆ ನನ್ನ ಕೈ ಮುಗಿದು ಕೇಳ್ತೀನಿ, ನನ್ನ ಮಗಳು ನಂಗೆ ತಂದು ಕೊಡು ಅಂತ. ಯಾರು ಈ ಹೊತ್ನಾಗ ಕ್ಷಮೆ ಕೇಳಲಿ, ಏನೇ ಕೇಳಿದ್ರು ನನ್ನ ಮಗಳು ಬರೋಂಗಿಲ್ಲ. ಆಮೇಲೆ ನನ್ನ ಮಗಳು ಅಂಥ ಹೊಲಸು ಕೆಲಸ ಯಾವಾಗೂ ಮಾಡೋಂಗಿಲ್ಲ. ಅದಕ್ಕೆ ಏನೋ ಕಾಡಿಸ್ತೀನಿ, ನಮ್ಮ ಕ್ಲಾಸ್ಮೇಟ್ ಅವ್ರು ಹಿಂಗೆ ಮಾಡ್ತಾನೆ ಮಮ್ಮಿ, ನಾನು ಹಿಂಗೆ ಬೆನ್ನು ಬಿದ್ದಾನ ಅಂತ ಅಂದಿದ್ಲು. ಆಯ್ತು ಬಿಡವ್ವ, ನೀನೇ ಸರ್ಕೊಂಬಿಡು, ತಲೆ ಕೆಡ್ಸ್ಕೊಬೇಡ, ಹುಡುಗರು ಹಂಗೆ ಕಾಡಿಸ್ತಿರ್ತಾರೆ, ಬೋರ್ಡಿಂಗ್ ಬೋರ್ಡಾಗಿರ್ಬೇಕು ನೀನು ಅಂತ ಹೇಳಿದ್ವಿ. ಆಕೆ ಅಷ್ಟು ಬೋಲ್ಡಾಗೇ ಇದ್ಲು, ಅಷ್ಟು ಉತ್ತರನ ಕೊಡ್ತಿದ್ಲು ಆಕೆ ಅಷ್ಟೇ. ಆಕೆ ಅಂಥ ಹುಡುಗಿ ಅಲ್ಲ. ಏನು ಕ್ಷಮೆ ಕೇಳಿದ್ರೆ ಹೊಳ್ಳಿ ತಂದು ಕೊಡ್ತಾರೇನ್ರಿ ಆಕಿನ? ನಾ ಕ್ಷಮೆ ತೊಗೊಂಡು ಏನು ಮಾಡಲಿ ನಾನು ಅವತ್ತು?
ಈಗ ತಾವು ಕಂಪ್ಲೇಂಟ್ನಲ್ಲಿ ಮೆನ್ಷನ್ ಮಾಡಿದ ಪ್ರಕಾರ ಮದುವೆಗೆ ಒತ್ತಾಯ ಮಾಡ್ತಾ ಇದ್ದಂತ ಒಂದು ಕಂಪ್ಲೇಂಟ್ನಲ್ಲಿ ಹೇಳಿದೆ.
ಒಟ್ಟು ಆಕಿ ಹಂಗೆ ಕಾಡಿಸ್ತಿದ್ರಂತ ನನಗೆ ನಮ್ಮ ಮಗಳು ಹೇಳಿದ್ಲು ಸರ್. ಮತ್ತು ಈಗ ಕಾಲೇಜ್ ಹೋಗೋ ಹುಡುಗಿಯರು ಅಂದಿಂದ ಇರೋದು ಅದು. ನೀನು ಆಕೆ ಅಂತಿದ್ಲು, ನೀ ಏನು ಹೆದರ್ಬೇಡ ಮಮ್ಮಿನೂ ಹೇಳಿದ್ಲು. ಮತ್ತು ಆಕಿ ಹಿಂಗೆ ಕೇಳಾಕತ್ತಾರ ನನಗಂತ ಹೇಳಿದ್ಲು.
ಹ್ಮ್.
ಮದ್ವೆ
ನಾವು ಧೈರ್ಯದಿಂದ ಇರು, ಮದ್ವೆ ಪದ್ವಿ ನನಗೆ ಏನು ಗೊತ್ತಿಲ್ಲ,
ಅಲ್ಲ, ಕಂಪ್ಲೇಂಟ್ದಾಗ ಕೊಟ್ಟಿರಲ್ಲ, ನಿಮ್ಮ ಮಗಳು ಅಂತಿದ್ಲನು
ಅಲ್ಲ, ದೂರಿನಲ್ಲಿ ಕೊಟ್ಟಿದ್ದ ಅಂಶಗಳಿದಾವಲ್ಲ, ಅದ್ರ ಬಗ್ಗೆ ಕೇಳ್ತಾ ಇದ್ದೀನಿ.
ನನಗೆ ಏನು ಗೊತ್ತಿಲ್ಲ ಸರ್. ಅದು
ಹ್ಮ್. ಹೌದಾ? ಈಗ ಕೆಲವೊಂದು ಫೋಟೋಗಳನ್ನೆಲ್ಲ ವೈರಲ್ ಮಾಡ್ತಾ ಇದಾರೆ, ಅಂದ್ರೆ ತೇಜೋವಧೆ ಮಾಡುವಂಥ ಪ್ರಯತ್ನಗಳು ಸಹ ನಡೆದಿದ್ದಾವೆ.
ಫೋಟೋ ಅಂತೂ ಇಲ್ಲ ಬಿಡು ಸರ್. ಅಲ್ಲ, ಅವು ಏನೋ ಎಡಿಟಿಂಗ್ ಮಾಡ್ತಾರೆ. ಈಗಿನ ಕಾಲ್ದಾಗ ಎಷ್ಟೋ ಸೈನ್ಸ್ ಮುಂದುವರ್ದೈತಿ, ಕಂಪ್ಯೂಟರ್ ಎಡಿಟಿಂಗ್ ಮಾಡ್ತಾರೆ, ಏನೇನೋ ಮಾಡಿ ಹಾಕೋತಾರೆ ತಮ್ಗೆ ಬೇಕಂದಂಗೆ. ನಮ್ಮ ಮಗಳಂತೂ ಅಂಥಕ್ಕೆಲ್ಲವೇ ಅಲ್ಲ.
ನಿನ್ನ ಮದುವೆ ಮಾಡ್ಕೋತೀನಿ ಮಾಡ್ಕೋತೀನಿ ಅಂತ ಆಕಿ ಕಾಡಿಸ್ತಿದ್ದನು?
ಗೊತ್ತಿಲ್ಲ ಸರ್, ನನಗೆ ಆಕೆ ಏನೂ ಹೇಳಿಲ್ಲ, ಅದ್ರ ಬಗ್ಗೆ ಏನೂ ಹೇಳಿಲ್ಲ. ಒಂದೇ ಕಾಲೇಜ್ನಾಗ ಓದ್ತಿದ್ರು, ಎಲ್ಲ ಒಂದೇ ಕ್ಲಾಸ್ನವ್ರು ಕಾಣ್ತೈತಿ.
ಅಲ್ಲ, ಕಂಪ್ಲೇಂಟ್ದಾಗ ಹಂಗಿತ್ತಲ್ಲ, ಅದಕ್ಕೆ ಕೇಳಿದ್ವಿ.
ನನಗೆ ಗೊತ್ತಿಲ್ಲ ಸರ್, ಆಕೆ ಏನು ಹೇಳಿಲ್ಲ.
ಮೇಡಮ್
ಇಷ್ಟ ಅಂತಿದ್ಲು, ನೀನೇ ಧೈರ್ಯ ಮಾಡ್ಕೊ, ಅಂಥವ್ರ ಕಡೆಲ್ಲ ತ ಲಕ್ಷ್ಯ ಕೊಡಬೇಡ, ನೀವು ಅಭ್ಯಾಸ ಮಾಡಿ ಚಂದಾಗಿ ಅಂತ ಹೇಳ್ತಿದ್ವಿ. ಆಕೆ ಅದ್ರ ಪ್ರಕಾರ ಇದ್ಲು.
ಮೇಡಮ್ ಬಹಳಷ್ಟು ಶಾಣೆ ಮಗಳು, ಎರಡು ದಿನದಾಗ ಇದ್ದಕ್ಕೆ ಗೊತ್ತಿಲ್ಲ.
ಆಕಿನಂತ ಇಂಟೆಲಿಜೆಂಟ್ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಿದ್ಲು ಆಕೆ.
ಹ್ಞೂ.
ಬಳಗ ಮೇಡಮ್ ಏನಂದ್ರೆ ಮೇಡಮ್ ಧೈರ್ಯ ಕೊಟ್ಟಂದ್ರೆ
ಆಕೆ ಕ್ಯಾಶುವಲಾಗಿ ತನ್ನ ಕ್ಲಾಸಿಗೆ ಹೋಗ್ತಿದ್ಲು, ಕಾಲೇಜ್ಗೆ ಹೋಗ್ತಿದ್ಲು. ಬಿ ಸಿ ಎ ಪಾಸ್ ಆತು, ಎಮ್ ಸಿ ಎನ ಅಡ್ಮಿಷನ್ ಮಾಡಿಸ್ಕೊಂಡ್ಲು. ನಾನು ಮಾಡೋ ಎಮ್ ಸಿ ಎ ಇನ್ನೂ ಡಬಲ್ ಡಿಗ್ರಿ ಮಾಡ್ಕೋತೀನಿ ಮಮ್ಮಿ ಅಂದ್ಲು. ಆಯ್ತು ಅಂತ ನಾವು ಅವ್ರ ಪಪ್ಪನ ಕಡೆ ಕೇಳಿ ಆ ಬಿ ಯು ಬಿ ಕಾ ಇದನ್ನು ಬೇಕು, ಅವ್ರು ಅಲ್ಲೇ ಹಚ್ತೇನೆ ಅಂದ್ರೆ ಆಯ್ತು ಅಂದು ಅಲ್ಲೇ ಹಚ್ಚಿದ್ರು.
ಈಗ ಈಗ ಮಗಳಿಗೆ ಯಾವ ರೀತಿ ನ್ಯಾಯ ಕೊಡಬೇಕು ಅಂತ ತಾವು ಬಯಸ್ತೀರಿ?
ಸ್ಟಡೀಸ್ ಚಲೋ ನಡ್ದಿತ್ತು ಆಕಿದು.
ತನಿಖೆ ಯಾವ ರೀತಿ ಸಾಗಬೇಕು? ಯಾವ ರೀತಿ ತನಿಖೆ ಆದ್ರೆ ಅನುಕೂಲ ಆಗುತ್ತೆ ಈ ಕೇಸ್ನಲ್ಲಿ ಅಂತ?
ಅಂದರೆ ಆಕಿಗೆ ಏನು ಯಾರು ಮಾಡ್ಯಾರಲ್ಲ ಆ ಥರ ಅವನು ಅವನಂತೂ ಬದುಕಿರಬಾರ್ದು ಜಗತ್ತು ಮೇಲೆ. ನನ್ನ ಮಗಳಿಗೆ ಶಾಂತಿ ಸಿಗಬೇಕು ಅಂದ್ರೆ ಅವ್ನಿಗೆ ಗಲ್ಲು ಶಿಕ್ಷಣ ಆದರೂ ಕೊಡಲಿ, ಇಲ್ಲ ಜನಗಳ ಕೈಯಾಗಾದರೂ ಕೊಡಲಿ. ಜನ ಇಷ್ಟು ಹೋರಾಟ ಮಾಡಾಕತ್ತಾರಲ್ಲ ಆಕಿನ ಸಲುವಾಗಿ, ಜನಗಳ ಕೈಯಾಗಾದರೂ ಕೊಡಲಿ. ಅವನು ಅಲ್ಲಿ ಮುಚ್ಚಿಟ್ಟೆ ಕಾ ಜೈಲ್ನಾಗ ಇಟ್ಟೆ ಅಂದ್ರೆ ಮತ್ತೆ ಏನು ಉಪಯೋಗ ಅದು? ಹೆಣ್ಮಕ್ಳಿಗೆ ರಕ್ಷಣೆ ಕೊಡಿರಿ. ಕಾಲೇಜ್ ಅಷ್ಟು ಬಿ ಯು ಬಿ ದೊಡ್ಡ ಕ್ಯಾಂಪಸ್ ಅಂತ ಮೂರು ಗೇಟ್ ಅದಾವೆ. ಒಂದು ಎಮ್ ಸಿ ಎ ಮ್ಯಾಲೆ ಒಂದು ಐತಿ, ಮೂರು ಗೇಟ್ ಒಳಗೆ ಯಾರು ಎಲ್ಲಿ ಬಂದ್ರು ಕುಂತಾರೋ ಏನು ಕೇಳಂಗಿಲ್ಲ. ಒಂದು ಗಾರ್ಡ್ ಇಲ್ಲ, ಸೆಕ್ಯೂರಿಟಿ ಇಲ್ಲ. ಕೊಳ್ಳಾಗ ಐಡೆಂಟಿ ಕಾರ್ಡ್ ಹಾಕೊಂಡು ಈ ಬೇರೆ ಕಾಲೇಜ್ನಾಗ ಅದನ್ನ ನೋಡೇ ಸ್ಟೂಡೆಂಟ್ಸ್ ಒಳಗೆ ಬಿಡ್ತಾರೆ. ಇವರಲ್ಲಿ ಏನೂ ಇಲ್ಲ, ಯಾರು ಹೋಗಲಿ ಬರಲಿ ಬಿಂದಾಸಾಗಿ ಹೋಗಾರ, ಬಿಂದಾಸಾಗಿ ಬರ್ತಾರೆ.
ಯಾರು ಬಂದರು ರಕ್ಷಣೆ ಅಂತೂ ಇಲ್ಲರಿ.
ಅಂದ್ರೆ ರಕ್ಷಣೆ ಇಲ್ಲ.
ಎಲ್ಲ ಹೆಣ್ಮಕ್ಳಿಗೂ ಹಿಂಗಾದ್ರ ಮುಂದೆ ಹೆಂಗೆ? ಎಲ್ಲರೂ ಬೋಲ್ಡಾಗಿರಂಗಿಲ್ಲ ಹೆಣ್ಮಕ್ಳು, ಒಬ್ರು ಇದ್ದಂಗೆ ಮತ್ತೊಬ್ರು ಇರಂಗಿಲ್ಲ.
ನಿಮ್ಮ ಮಗಳಿಗೆ
ನಾನೇ ನಾಲ್ಕು ದಿವಸ ಎದಕ್ಕೋ ಆಕಿನ ಕಾಲೇಜಿಗೆ ಹೋದ್ರೆ ನಾನು ಯಾರೂ ಕೇಳಿಲ್ಲ, ನೀವು ಯಾಕೆ ನೀವು ಯಾಕೆ ಬರಾಕತ್ತೀರಿ ಅಂತ ನಾನು ಯಾರೂ ವಿಚಾರಣೆ ಮಾಡಲಿಲ್ಲ.
ನಿಮ್ಮ ಮಗಳು
ಮೂರು ಗೇಟ್ ಅದಾವೆ ಅದಕ್ಕೆ, ಆ ಕಡೆ ಒಂದು ಐತಿ, ಮುಂದೆ ಫ್ರಂಟ್ ಒಂದು ಐತಿ, ಸೈಡ್ ಒಂದು ಗೇಟ್. ಎಲ್ಲಿ ಹಾಸಿ ಯಾರು ಹೋದರೂ ಏನೂ ಗೊತ್ತಾಗಂಗಿಲ್ಲ.
ನಿಮ್ಮ
ನೀವೇ ಕರ್ಕೊಂಡು ಬರೋದು ಬ- ಬಿಟ್ಟು ಬರೋದು ಮಾಡ್ತಿದ್ರಿ?
ಇಲ್ಲರಿ ಸರ್, ನಾ ಈಗ ಆಕಿ ಹಂಗೆ ಅನ್ನೋದಕ್ಕೆ ನಾನು ಖಾಲಿ ಇದ್ನಲ್ಲ, ನಾನು ನಾವೇನು ನಡಿವ ಹಂಗಾರೆ ಬಿಟ್ಟು ಬರ್ತೀನಿ. ಅವ್ರ ಪಪ್ಪ ಅಂತೂ ಯಾವಾಗೂ ಡ್ರೈವರ್ ಕಾರ್ ಅಂತೂ ಇಟ್ಟ ಬಿಟ್ಟಿದ್ರು ಆಕಿಗೆ. ಆಕಿ ಸಂಸ್ಕಾರ ಸ್ಕೂಲಿಗೆ ಹೋಗುವಾಗಿಂದನೂ ನಮ್ಮ ಮಕ್ಳಿಗೆ ನಾವು ಕಾರ್ ಡ್ರೈವರ್ ಇಟ್ಟೇವಿ.
ಆ ಘಟನೆ ನಡಿ ಮುಂದೆ ನೀವು ಇದ್ರಿ ಅಲ್ಲಿ?
ನಾನು ಇದ್ದೆ ಸರ್, ಇದ್ದೆ ನಾನು. ಅದು ಬಿಟ್ಟು ಆಕಿಗೆ ನನಗೆ ಒಂದು ಹತ್ತು ಹನ್ನೆರಡು ಹೆಜ್ಜೆ ಡಿಫ್ರೆನ್ಸ್ ಇತ್ತು.
ನಿಮ್ಮ ಕಣ್ಣೆದುರಿಗೆ ಆತ?
ನನ್ನ ಕಣ್ಣೆದುರಿಗೆ ಅಂದರೆ ನನಗೆ ಜನ ಮುಖ್ಯದ. ಫಸ್ಟ್ ಆಕಿ ಫೋನೇ ಬಂದೆ ಅಂತಂದ್ಲು. ಅಂದ್ ಬಂದೆ ಅಂದ ತಕ್ಷಣ ಬರ್ತಾಳಂತ ನಾನು ಅಲ್ಲೇ ಗೇಟಿಗೆ ನಿಂತೆ. ಸ್ಟೂಡೆಂಟ್ಗಳೆಲ್ಲ ಹೊರಗಿಂದ ಒಳಗೆ ಓಡಾಕತ್ರ, ಅವಾಗ ಏನಾಯ್ತು ಅಂತ ನಾನು.
ಮೇಡಮ್, ಈಗ ನಿಮ್ಮ ಮಗಳಿಗೆ ಆದಂಗೆ ಮತ್ತೊಬ್ಬರ ಮಕ್ಕಳಿಗೆ ಆಗಬಾರ್ದು.
ಮತ್ತೊಬ್ಬರು ಮಕ್ಳು ಮಕ್ಕಳನ್ನ ಯಾವ ಇದು ಧೈರ್ಯದಿಂದ ಕಳಿಸ್ಬೇಕ್ರಿ ಕಾಲೇಜಿಗೆ ನಾವು? ಹಾಂ, ಸೇಫ ಇಲ್ಲ. ಮಕ್ಳು ಕಲ್ಯಾಕಂತ ಹೋದ್ರೆ ಹಿಂಗೆ ಹೆಣ ಹಿಂಗೆ ಮನೆಗೆ ಬರ್ತಾರಂದ್ರೆ ಏನು ತಿಳ್ಕೊಳ್ಳೋದು ನಾವು? ಮಕ್ಳಿಗೆ ಕಲಿಬೇಡ ಅಂತ ಸುಮ್ಮ ಮನ್ಯಾಗ ಇಟ್ಕೊಂಡು ಕುಂತ್ರೆ ಚಲೋ. ನಾ ಎಲ್ಲರಿಗೂ ಹಂಗೆ ಹೇಳ್ತೀನಿ, ಹೆಣ್ಮಕ್ಳಿಗೆ ಕಲಿಸ್ಬೇಡ್ರಿ, ಹೆಣ್ಮಕ್ಳನ್ನ ಕಲಿಸ್ಬೇಡ್ರಿ. ಕಾಲೇಜ್ನವ್ರು ಹಂಗೆ ಡೊನೇಷನ್ ಅಷ್ಟು ಇಷ್ಟು ಡೊನೇಷನ್ ಕೇಳ್ತಾರೆ, ಸೇಫ್ಟಿ ಇಲ್ಲ ಹೆಣ್ಮಕ್ಳಿಗೆ.
ಆಯ್ತು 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 ಆಯ್ತು.
Thank you madam, thank you. ನೀವು.